ಇಯರ್ 1983, ಆಗ್ರಾದಲ್ಲಿ ಸುರೇಶ್ ವರ್ಮಾ, ಅ ಬಿಸ್ನೆಸ್ ಮ್ಯಾನ್, ತನ್ನ ಕೆಲಸ ಮುಗಿಸಿ ರಾತ್ರಿ ಮನೆಗೆ ಬರ್ತಾ ಇರ್ತಾನೆ. ಆ ಟೈಮಲ್ಲಿ ಇಬ್ಬರು ಬೈಕಲ್ಲಿ ಬಂದು ಸುರೇಶ್ ವರ್ಮನ ತಲೆಗೆ ಶೂಟ್ ಮಾಡ್ತಾರೆ. ಸುರೇಶ್ ವರ್ಮಾ ಸ್ಪಾಟಲ್ಲೇ ಸತ್ತೋಗ್ತಾನೆ. ಆದರೆ 5 ವರ್ಷ ಆದಮೇಲೆ ಸುರೇಶ್ ವರ್ಮನ ಫ್ಯಾಮಿಲಿಗೆ ಒಂದು ಶಾಕ್ ಕಾದಿರುತ್ತೆ. ಒಬ್ಬ 4 ವರ್ಷದ ಚಿಕ್ಕ ಹುಡುಗ ನಾನೇ ಸುರೇಶ್ ವರ್ಮಾ ಅಂತ ಹೇಳ್ತಾನೆ. 10th December 1983, ಉತ್ತರ ಪ್ರದೇಶದ ಸಣ್ಣ ಹಳ್ಳಿಯಲ್ಲಿ Toran Singh, also known as Titu, was born. ಟೀಟುಗೆ 2 ವರ್ಷ ಆಗ್ತಿದ್ದಂತೆ ಅವನು ತುಂಬ ವಿಚಿತ್ರವಾಗಿ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ನಾನು ಟೀಟು ಅಲ್ಲ, ಸುರೇಶ್. ಇದು ನನ್ನ ಮನೆ ಅಲ್ಲ, ನನಗೆ ಹೆಂಡತಿ ಮಕ್ಕಳಿದ್ದಾರೆ. ಇದನ್ನೆಲ್ಲ ಕೇಳಿದ ಟೀಟುನ ತಂದೆ ತಾಯಿಗೆ ನಂಬೋದಕ್ಕೆ ಆಗ್ತಾ ಇರಲಿಲ್ಲ. ಟೀಟುಗೆ 4 ವರ್ಷ ಆಗ್ತಾ ಇದ್ದಂತೆ ಟೀಟು ತುಂಬ ಹಠ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೇಯಿಂಗ್, ಆಗ್ರಾಗೆ ಹೋಗೋಣ, ಅಲ್ಲಿ ನನ್ನ ಮನೆ ಇದೆ, ಕಾರ್ ಇದೆ, ಈ ಚಿಕ್ಕ ಮನೆಯಲ್ಲಿ ನಾನು ಇರೋದಿಲ್ಲ. ಆ್ಯಂಡ್ ಇನ್ನೊಂದು ತುಂಬ ಇಂಪಾರ್ಟೆಂಟ್ ವಿಷಯ ಹೇಳ್ತಾನೆ, ಆಗ್ರಾದಲ್ಲಿ ಸುರೇಶ್ ರೇಡಿಯೋಸ್ ಅಂತ ನನ್ನ ಅಂಗಡಿ ಇದೆ ಅಂತ.
सुरेश मठिया दुकान पर लिख रही है सुरेश रेडियो वाला। कोई भी कहानी बल पता पड़ेगी भैया ले गया बच्चा लिख के टीवी रेडियो वीडियो सोची है।
किनकी दुकान है वो?
मेरी और साँझ भाई कोठी मेरी है। कपूर भाई पैसे ले ले, कपूर पैसे छुड़ांगो राजी बा कोठी के साथ भाई कपूर भाई है। अब लिख रहा हूँ।
ಇದನ್ನೆಲ್ಲ ಕೇಳಿದ ಟೀಟುನ ದೊಡ್ಡ ಅಣ್ಣ ಅಶೋಕ್ ಆಗ್ರಾಗೆ ಹೋಗೋದಕ್ಕೆ ಡಿಸೈಡ್ ಮಾಡ್ತಾನೆ. ಆಗ್ರಾದ ಪ್ರತಿ ಸ್ಟ್ರೀಟ್ಸ್ನ ಹುಡುಕಿದ ಮೇಲೆ ಅಶೋಕ್ಗೆ ಸುರೇಶ್ ರೇಡಿಯೋಸ್ ಅಂತ ಒಂದು ಅಂಗಡಿ ಕಾಣುತ್ತೆ. ಆ ಅಂಗಡಿಯಲ್ಲಿ ಒಂದು ಹೆಂಗಸು ಕೂತಿರ್ತಾಳೆ. ಅಶೋಕ್ ಆ ಹೆಂಗಸಿನ ಜೊತೆ ಸ್ವಲ್ಪ ಹೊತ್ತು ಮಾತಾಡಿದ ಮೇಲೆ ಅವನಿಗೆ ಗೊತ್ತಾಗುತ್ತೆ, ಅದು ಬೇರೆ ಯಾರೂ ಅಲ್ಲ, it's Uma Verma, wife of late Suresh Verma ಅಂತ. ಇವಾಗ ಅಶೋಕ್ ಟೀಟು ಬಗ್ಗೆ ಎಲ್ಲ ವಿಷಯನ ಉಮಾ ವರ್ಮಾ ಹತ್ರ ಹೇಳ್ತಾನೆ. ಆದರೆ ಈ ವಿಷಯನ ಯಾರು ಅಷ್ಟು ಈಸಿಯಾಗಿ ನಂಬೋದಿಲ್ಲ. ಆದರೆ ಫೈನಲಿ ಉಮಾ ಟೀಟುನ ನೋಡೋದಕ್ಕೆ ಅವರ ಮನೆಗೆ ಬರೋದಕ್ಕೆ ಒಪ್ಕೋತಾಳೆ. ಉಮಾ ವರ್ಮಾ ಒಂದು ಮಾರುತಿ ಕಾರಲ್ಲಿ ಟೀಟು ಮನೆಗೆ ಬರ್ತಾಳೆ. ಟೀಟು ಅವಳನ್ನು ನೋಡಿದ ತಕ್ಷಣ ನನ್ನ ಫಿಯೇಟ್ ಕಾರು ಎಲ್ಲಿ ಅಂತ ಕೇಳ್ತಾನೆ. ಸುರೇಶ್ ವರ್ಮಾ ಫಿಯೇಟ್ ಕಾರನ್ನೇ ಯೂಸ್ ಮಾಡ್ತಾ ಇದ್ದಿದ್ದು. ಈ ವಿಷಯ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಡೆಲ್ಲಿ ಯೂನಿವರ್ಸಿಟಿಯ reincarnation ರಿಸರ್ಚರ್ ಆಂಟೋನಿಯಾ ಮಿಲ್ಸ್ ಈ ಕೇಸ್ ಬಗ್ಗೆ ಸ್ಟಡಿ ಮಾಡೋದಕ್ಕೆ ಡಿಸೈಡ್ ಮಾಡ್ತಾರೆ. ಮಿಲ್ಸ್ ಜೊತೆ ಟೀಟು ಆಗ್ರಾಗೆ ಹೋಗ್ತಾನೆ ಆ್ಯಂಡ್ ಸುರೇಶ್ ಮನೆ ಅಡ್ರೆಸ್ನ ಪರ್ಫೆಕ್ಟ್ಲಿ ಹೇಳ್ತಾನೆ. ಈ ಇನ್ಸಿಡೆಂಟ್ ಆದಮೇಲೆ ಟೀಟು ಹಾಗೆ ಸುರೇಶಿನ ಫ್ಯಾಮಿಲಿ ಮೆಂಟಲಿ ಡಿಸೈಡ್ ಆಗ್ತಾರೆ, ಇದು ಸುರೇಶಿನ ಪುನರ್ಜನ್ಮ ಅಂತ.
ಈ ಕೇಸ್ ಇಲ್ಲಿಗೆ ಮುಗಿಯಲ್ಲ. ಇವಾಗ ಒಂದು ಮೇಜರ್ ಟ್ವಿಸ್ಟ್ ಸಿಗುತ್ತೆ. ಟಿಟು ಸುರೇಶ್ನ ಯಾವ ಥರ ಮರ್ಡರ್ ಮಾಡಿದ್ರು ಅಂತ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆಗ್ರಾ ಕೋರ್ಟಲ್ಲಿ ಟಿಟುನ ಪ್ರೆಸೆಂಟ್ ಮಾಡ್ತಾರೆ. ಟಿಟು ಸುರೇಶಿಗೆ ತಲೆಯ ಯಾವ ಸೈಡಲ್ಲಿ ಶೂಟ್ ಮಾಡಿದ್ರು ಅಂತ ಹೇಳ್ತಾನೆ. ಆ್ಯಂಡ್ ಶಾಕಿಂಗ್ಲಿ ಟಿಟುಗೆ ಅದೇ ಪ್ಲೇಸಲ್ಲಿ ಬರ್ತ್ ಮಾರ್ಕ್ ಇರುತ್ತೆ. ಇದೇ ಕಾರಣಕ್ಕೆ this is one of the rarest case ಅಂತ ಆಗ್ರಾ ಕೋರ್ಟ್ ಡಿಕ್ಲೇರ್ ಮಾಡುತ್ತೆ. ಟಿಟು ಇವಾಗ ಎಲ್ಲಿ ಅಂತ ಡೌಟ್ ಬಂದಿರ್ಬೋದು. He is alive and 42 years old.
मेरा नाम तोरन सिंह है। मैं आगरा उत्तर प्रदेश से रहने वाला हूँ। मेरे को अपने पुनर्जन्म की याददाश्त है, जिसमें कि मेरा नाम सुरेश था, जो कि आगरा में जिसका मर्डर हुआ था।
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ಸಿಗ್ತೀನಿ ಮುಂದಿನ ಇಂಟ್ರೆಸ್ಟಿಂಗ್ ಕಂಟೆಂಟ್ ಜೊತೆ. Thank you for watching.